ನಿಮಗೆ ಗೊತ್ತಾಯ್ತು ಉಂಟಾಗ್ಸಿಲ್ಲ.
ರಾಣಿ ಅಕ್ಷರ್ ನೀವು ನೋಡ್ತೀರಲ್ಲ, ನಾನು ನೋಡ್ತೀನಲ್ಲ, ನೋಡಿ ನೋಡಿ ನಂಗೆ ಅಭ್ಯಾಸ ಆಗೋಗಿದೆ.
ಚಿಕ್ಕಿ ಬನ್ನಿ.
ಹಾಂ, ನನಗೆ ಹೊಡಿಯೋದು ನಿಂಗೆ ಎಷ್ಟು ಉತ್ತಮ ಅದು. ನನಗೆ ಹೊಡಿಯಕ್ಕೆ ಬರ್ತೀರಲ್ಲ ಇಬ್ರು. ಏ ಬರುದಾ, ಹೋಗಿ ಬರುದಾ? ನೀವು ಬರುದಲ್ವಾ?
ಬಾಯ್ ಬಾಯ್. ನನಗೂ ಬರ್ಕಂತ ಆಸೆ ಇದ್ದಿತ್ತಾದ್ರೆ ನಮ್ಮನ್ ಬಿಡ್ತಾನೆ ಇಲ್ವಲ್ಲ.
ಅಕ್ಕ ಹಾಂ,
ಬಾ.
ನಾನು ಹೋಗಿ ಬರ್ತೀನಿ.
Okay, bye, see you later.
See you later.
ಅಕ್ಕ ಕೇಳ್ಬಾ, ನೀವೊಂದು ಹೇಳ್ಬೇಕಿತ್ತು.
Hi friends, welcome back to my channel. ಇವತ್ತಿನ ವಿಡಿಯೋವನ್ನು ಸ್ಟ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ಮನೆ ದೇವಸ್ಥಾನದ ಹತ್ರ ಒಂದು ಪೂಜೆ ಕೂಡ ಇತ್ತಿತ್ತು. ಅಲ್ಲಿಗೆ ನಾನು ಒಬ್ಬಳೇ ಹೋಗಿದ್ದು, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಲಿಲ್ಲ. ಅಪ್ಪ ನಾನು ಹೋಗಿದ್ವಿ. ಯಾಕಂದರೆ ತುಂಬ ಬಿಸಿಲಲ್ವ, ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾಗಿತ್ತು. ಹಾಗೆ ಮಕ್ಕಳನ್ನ ಮನೇಲಿ ಬಿಟ್ಟು ಹೋಗಿದ್ದು. ಇವಾಗ ಸಂಜೆ ಟೈಮಲ್ಲಿ ಮಕ್ಕಳಿಗೆ ಎಗ್ ನಾವು ಬಾಯ್ಲ್ ಮಾಡಿ ಕೊಡೋದು ಯಾವಾಗಲೂ. ಇವತ್ತು ಮಕ್ಕಳಿಗೆ ಆಮ್ಲೆಟ್ ಬೇಕಂತೆ, ಹಾಗಾಗಿ ಮಕ್ಕಳ ಜೊತೆ ನಮಗೂ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಸ್ನ್ಯಾಕ್ಸಿಗೆ ಅಂತ ತಿಂಡಿ ಇರಲಿಲ್ಲ, ಹಾಗೆ ಆಮ್ಲೆಟೇ ಮಾಡುವ, ಇವತ್ತು ಆಮ್ಲೆಟ್ ತಿನ್ನುವ ಅಂತ ಅನ್ನಿಸ್ತು ಸಂಜೆ ಟೈಮಲ್ಲಿ. ಹಾಗಾಗಿ ಇವಾಗ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ, ಮಕ್ಕಳಿಗೆ ಮಾತ್ರ. ಯಾಕಂದರೆ ಅವರು ಸಿಂಗಲ್ ಸಿಂಗಲಾಗಿ ಕೊಡಬೇಕು, ಆವಾಗ ಗಲಾಟೆ ಮಾಡ್ಕೊಳ್ಳಲ್ಲ. ಇಬ್ಬರಿಗೂ ಹೊಟ್ಟೆ ಕೊಟ್ಟರೆ ನಂದು ಜಾಸ್ತಿ ನಿಂದು ಕಮ್ಮಿ ಅಂತ ಹೇಳಿ ಗಲಾಟೆ ಮಾಡ್ಕೊತಾರೆ. ಅದಕ್ಕೆ ಇಬ್ಬರಿಗೂ ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಶುರು ಮಾಡಿದ್ದೀನಿ, ನೋಡುವ ಹೇಗಾಗುತ್ತಂತ.
ಪ್ರಾಗ್ಯ ನಂಗೇನೋ ಆವಾಗ್ಲಿಂದ ಹೊರಗಡೆ ಸರ್ಪ್ರೈಸ್ ಕೊಡ್ತಾ ಇದ್ದಾಳೆ ಪ್ರಾಗ್ಯ ಆವಾಗ್ಲಿಂದ ನಂಗೆ. ಇಲ್ಲಿ ಅಂಟು.
ದಂಟು ಇದೆಯಾ ಅಂತ ಅಮ್ಮಂಗೆ ತೋರಿಸ್ತೀನಿ. ಅಮ್ಮ ಇಲ್ಲೋಡಮ್ಮ, ದಂಟು ಕೊಯ್ಕ ಬಂದ್ರೆ ಹೆಂಗೆ ಕೊಯ್ಕ ಬಂದಮ್ಮ ಗೋ.
Let's go. Pragya ಟಿಕ್ಕಿ ಟಿಕ್ಕಿ ಟಿಕ್ಕಿ.
ಕೈ ತೊಳ್ಕೊಂಡೆ ಪ್ರಾಗ್ಯ?
ಎಂತ ಇವಳೊಬ್ಳು. ತಕ, ನಾನೇ ಒಂದ್ ಕೈಯಲ್ಲಿ ಇಟ್ಕೊಂಡು.
ಅಲ್ಲ ಪ್ರಾಗ್ಯ, ಹ್ಯಾಂಡ್ ವಾಶ್ ಮಾಡಿದ್ಯಾ? ಪ್ರಾಗ್ಯ ಮಾಡ್ಕೊ ಬಾ ಹೋಗು, ಅಲ್ಲೇ ಇಟ್ಬಿಟ್ಟು.
ಆಮ್ಲೆಟ್ ಟೇಸ್ಟ್ ನಾನೇ ಹೇಳ್ತೀನಿ. ಈ ಹಿಂದ್ಗಡೆ ನೋಡಿ ಪರ ಹಾಕ್ತಿದ್ದಾಳೆ. ಹಂಗ ಆಮ್ಲೆಟ್ ಟೇಸ್ಟ್ ನಾನೇ ಹೇಳ್ತೀನಿ. ಅಯ್ಯ, ಇದ್ರ ಮುಖಂಗೆ
ಇಲ್ಲಿ ಅಂಗಡಿ ಬರಂಗೆ ಇಷ್ಟು ಧೂಳು ಮಾಡ್ತಾ ಇದೆ.
ಇಲ್ಲಿ ಒಂದು ಚಿಕ್ಕ ಪೀಸ್ ತಕೊಂಡೆ ನೋಡಿ. ನೋಡಿ ಇಲ್ಲಿ ಚಿಕ್ಕ ಪೀಸು.
ಹ್ಮ್
ಯಮ್ಮಿ ಇದೇ ತರ ಆಮ್ಲೆಟ್ ದಿನ ಮಾಡ್ಬೇಕು ಅನ್ಕತೀನಿ ನಾನು.
ಹಾಗೆ ಇದು ಆಮ್ಲೆಟು ನಮ್ಮ ಮೂರು ಜನಕ್ಕೆ ನಾನು ಒಟ್ಟಿಗೆ ಮಾಡಿದ್ದು.
ಅಬ್ಬೆ ಮಗಳು ದಾನಿ ಹೊಡ್ತಾ ಕೂತೀನಿ.
ಇವಾಗ ನಿನ್ನ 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 ಬಡವತ್ತೀಗ ಹಂಗೆ
ದಾನಿ ತಿನ್ಬೇಕ, ನಾಳೆ ಗರ್ನಲ್ಲಿ ಬಿಡ್ಬೇಕಲ್ಲ, ಅದಕ್ಕೆ ದಾನಿ ಹೊಡ್ತಾ ಇದ್ದಾರೆ.
ಇಲ್ಲಿ ನೋಡಿ ಯಾವ ತರ ಕಲ್ ಸಿಕ್ಕಿದೆ, ಗೋಲ್ಡನ್ ಸ್ಟೋನ್. ಈ ತರ ಸ್ಟೋನ್ಸ್ ಗಳು ಸಿಕ್ಕಿದೆ. ಫ್ರಾಗಿ ಎಲ್ಲ ಆಟಾಡ್ತಿದ್ದಾಳೆ.
ಹೋಗಿ ಅಲ್ಲೇ ಆಟಾಡಿ,
ಓಕೆ, ನೀವು ಬರಲ್ವಾ?
ಬರ್ತೀವಿ.
ಓಕೆ, let's go.
ಕಡಿಮೆ ಕಡೆಗೆ ಮಾಯ ಹುಷಾರಿಲ್ಲದಲ್ಲ,
ಚಿಕ್ಕಿ ಬನ್ನಿ.
ಹಾ
ಮದಿ ಮನೆ ನಾಟಕದ ಬರ್ತದೆ, ಬೇಗ ಬಿಸಿ.
ಶ ಶ ಶ ಶ ಶ ಶ
ನಮ್ಗೆ ನೋಡಿ ಗೋಲ್ಡನ್ ಕಲರ್ಗಳದ್ದು ಏನ್ ಸಿಕ್ಕಿದೆ, ಕಲ್ಲು.
ಸ್ಟೋನ್ ಕಲ್ಲು
ಇಲ್ಲೆಲ್ಲ ನಾವು ಏನ್ ಮಾಡ್ತೀವಿ ನೋಡಿ, ಈ ಗೋಲ್ಡನ್ ಕಲರ್ ಕಲ್ಲನ್ನ ಏನ್ ಮಾಡೋದು ಪಾಗಿ? ಚಿಕ್ಕಿ, ಗೋಲ್ಡನ್ ಕಲರ್ ಕಲ್ಲನ್ನ ಏನ್ ಮಾಡೋದು? ಇಲ್ಲ ಬಿಸಾಡು,
ಎಲ್ಲ ಗೋಲ್ಡ್ ಮಾರ್ಬಿಡಣ,
ಇಲ್ಲ ಏನ್ ಕೆಲ್ಸ ಅದು?
ಮಾಡೋಣ.
Ready, one two three.
ಏ ನನ್ ಮೊಬೈಲ್ ಮೇಲೆಲ್ಲ ಹಾಕ್ತಿಯಲ್ಲೇ ಸುಬ್ಬಿ.
ಏನು ಆಗಲ್ಲ. ಹಳ್ಳ ತೊಳೋದು ನಾವು. ನೋಡಿ ಏನೈತಿ ಇದು,
ಏ ತಲೆ ಮೇಲೆ ಬೀಳುತ್ತ ಮಗ, ಹಂಗ ಹಾಕ್ಬಾರ್ದು.
ಇಲ್ಲಿ ದೊಡ್ಡ ಮರ ಬೀಳ್ತದೆ, ಇಲ್ಲಿ ನಾವು ಕೂತ್ಕೊಂಡ್ ಬಿಡ್ತೀವಿ ನೋಡಿ.
ಭಜನೆ ಮಾಡಿ
ಏ ನೀವು ಮಾಡಿ ಅತ್ತ.
ಹೌದಾ? ಇಲ್ಲ ಇಲ್ಲ, ಕಾಯಿ ಹೌದಾ? ಆ ಮಕ್ಕಳು ಫೋನ್ಗೆಲ್ಲ ಕೈ ಹಿಡ್ಕೊಂಡಿಲ್ವಾ?
ಎಲ್ಲ
ಕಡೆ ಕಣ್ಣಿಗೆಲ್ಲ ಮತ್ತೆ ಎಲ್ಲ ಹಣ ಆಯ್ತಾ?
ಇಲ್ಲ ಆಟ
ಬೇಡ ಹೋಗೋದು. ಕಣ್ಮೇಲೆ ಕೈ ಮೇಲೆ ಎಲ್ಲ ಹಾಕೋಬೇಡಿ, ಗೊತ್ತಾಯ್ತಾ?
ಯಕ್ಷ ಯಕ್ಷ ಆಟಾಡುವ
ರಾಣಿ ಯಕ್ಷೆ
ಲೇ, ಯಕ್ಷ ಯಕ್ಷ ಆಟಾಡುವ ಪಾಗಿ.
ಅಪ್ಪು ಮಣ್ಣೆಲ್ಲ ಹತ್ಕೊಳತ್ತೆ, ಆ ತರ ಕೂತಿದ್ಯಲ್ಲ ಮಣ್ಣು ಫುಲ್ಲು.
ಈ ನನ್ಗೊಸ ಆಟಂದ
ಆಮೇಲೆ ಮೈ ಕೈ ತುರ್ಸಕ್ ಗೊತ್ತದ ನಂಗೆ ಗೊತ್ತಿಲ್ಲ, ಹೇಳಿದೀನಿ ತುರ್ಸುತ್ತೆ ಮೈ ಅಂತ ಹೇಳಿದ್ರೆ.
ಕೆಟ್ಟ ಯಕ್ಷ ಒಳ್ಳೆ ಯಕ್ಷ ಆಡೋದು. ನಿಮಗೆ ಗೊತ್ತಾಯ್ತು ಉಂಟ ಯಕ್ಷ ಎಲ್ಲ?
ರಾಣಿ ಯಕ್ಷೆ ನೀವು ನೋಡ್ತೀರಲ್ಲ, ನಾನು ನೋಡ್ತೀನಲ್ಲ, ನೋಡಿ ನೋಡಿ ನಂಗೆ ಅಭ್ಯಾಸ ಆಗೋಗಿದೆ.
ಇನ್ ಬೇರೆ ಯಕ್ಷ ಎಲ್ಲ ಗೊತ್ತಾ?
ಹ್ಮ್ ಗಾಳಿ ಯಕ್ಷೆ, ಮತ್ತೆ ಮತ್ತೇನು ಊಟ ಮಾಡುವ ಯಕ್ಷೆ, ಊಟ ಮಾಡೋ ಯಕ್ಷೆ ಇಲ್ವಾ?
ಗಾಳಿ ಯಕ್ಷ ಮತ್ತೆ
ತಿಂಡಿ ತಿನ್ನೋ ಯಕ್ಷೆ ಇಲ್ವಾ?
ಏಯ್ ಬರೀ ಕ್ರೋಧ ಯಕ್ಷೆ, ತಾರೆ ಯಕ್ಷೆ, ಗಾಳಿ ಯಕ್ಷೆ, ಸಿಡಿಲ ಯಕ್ಷೆ, ಅಮ್ಮ ಸಿಡಿಲ ಯಕ್ಷೆ, ಮತ್ತೆ ಕೇಶ ಯಕ್ಷೆ, ಬಾಲ್ವಿ, ತುಂಟ ಯಕ್ಷೆ, ರಾಣಿ ಯಕ್ಷೆ, ಮತ್ತೆ ದುಷ್ಟ ಯಕ್ಷೆ, ಕಪಟ ಯಕ್ಷೆ ಎಲ್ಲ ಇದಾವೆ.
ಹಾಲು ಕುಡಿಯೋ ಯಕ್ಷೆ ಅದಿಲ್ವಾ? ಹಾ, ಕ್ರೋಧ ಯಕ್ಷೆ. ಹಾ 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 ಊಟ
ಕಿನ್ನರ, ಗೋಬ ಗೋಬ, ಮತ್ತೆ ಭಸ್ಮಾಕ್ಷೆ, ಭಸ್ಮಾಕ್ಷೆ. ಹ್ಮ್
ಅದೆಲ್ಲ ಇದ್ದಾರೆ. ಹೌದು. ಈಗ ಫೋರ್ ಒನ್ಸ್ ಆಫ್ ಟೇಬಲ್ಸ್ ಹೇಳಿ ಇಬ್ರು. ಅದೆಲ್ಲ ಬೇಡ, ಇದರಲ್ಲಿ ತುಂಟಾಕ್ಸಿ ಭಸ್ಮ ಗೋಧಮ ಎಲ್ಲ ಬರ್ತದೆ ಅಲ್ವನಾ?
ನಿನ್ನನ್ನು ಆಕ್ರಮಣ ಮಾಡ್ತೀನಿ.
ಆಕ್ರಮಣ ಮಾಡ್ತೀರಾ ಬಿಟ್ರೆ.
ಬಾ ಆಟ ಆಡುವ ಪಾಗಿ. ಸ್ಲಿಪ್ಪರ್ ಕಳ್ಸುವಾಗಿ
ಹ್ಮ್
हम धीरे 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 को मर जाना आओ, मैं सो मिलके आओ, को मर जाना आओ. ಇಲ್ಲಿ ಆಟ ಆಡ್ತೀನಿ.
ಮಕ್ಳು ಆಟ ಆಡ್ಲಿ ಅಂತ ಹೊರಗಡೆ ಸ್ವಲ್ಪ ಕರ್ಕೊಂಡ್ ಬಂದಿದ್ವಿ ಇವಾಗ.
ಇಲ್ಲಿ ಈ ದೇಶದಲ್ಲಿ ವಾಟರ್ ಇದು ದೊಡ್ಡದಂತೆ, ಎಲ್ಲೂ ವಾಟರ್ ಇರಲ್ಲಂತೆ, ಎಲ್ರು ಮಂಗಾಡದಂತೆ, ಎಲ್ರು ಮಂಗ ಮಾಡುದಂತೆ.
ಸಂಜೆ ಹೊತ್ತಲ್ಲಿ ಸ್ವಲ್ಪ ಚೆನ್ನಾಗಿ ಗಾಳಿ ಬರುತ್ತೆ ಹಿಂದ್ಗಡೆ, ಹಾಗಾಗಿ ಇಲ್ಲಿ ಕಲ್ಲು ರಾಶಿ ಉಂಟು, ಇಲ್ಲಿ ಆಟ ಆಡ್ತಾ ಇದ್ದಾರೆ.
ಇದು ಈ ತರ
ಇಲ್ಲಿ ಎಲ್ಲರೂ ನೀರಲ್ಲಿ ಸ್ಟೈಲಿಶ್ ಆಗೆಲ್ಲ ಕೂತ್ಕೊಂತಾರಂತೆ. ಇಲ್ಲಿ ಸ್ಟೈಲಿಶ್ ಆಗು ಇರ್ತಾರೆ ಎಲ್ಲರೂ.
ರಾಗಿ ಚಡ್ಡಿ ಏನಕ್ ಬರುತ್ತೆ?
ಇಲ್ಲೆಲ್ಲ ಹುಡುಗಿರು ಸ್ಟೈಲಿಶ್ ಆಗಿ ಇರ್ತಾರೆ. ಹಾಗೂ ಮತ್ತೆ ನೀರಲ್ಲಿ ಎಲ್ಲರೂ ಕೂತ್ಕೊಂತಾರಂತೆ. ಅಲ್ಲಿ ಎಲ್ಲರೂ ಹಿಂಗೆ ನಡೀತಾರಂತೆ. ಏನು ಬಾಯಿ ಈಗ ಬೋಟ್ ಬರದಂತೆ, ಏನು ಬೋಟ್ ಬರದಂತೆ. ಎಲ್ಲರೂ ಇಲ್ಲಿ ಹಂಗೆ ಓಡಾಡ್ತಾರಂತೆ. ಇಲ್ಲಿ ನೀರಲ್ಲಿ ಎಲ್ಲರೂ ನೀರ್ ದೇಶ ಅಲ್ಲ, ಅದಕ್ಕೆ ಎಲ್ಲರೂ ಖುಷಿಯಾಗಿರೋದಂತೆ.
ಬೋಟ್ ವರ್ಗ ಸುಂದರವಾದ ಹುಡುಗಿಯರಂತೆ.
ಹಾ, ನೀರಲ್ಲಿ ಗೆದ್ದೆ ಈಗ ಬೋಟ್ ಹೋಗ್ತಾರ.
ಇಕ್ತಾ ಒಂದ್ ಹಾಡು ಹೇಳು ಕೂತ್ಕೊಂಡು. ಯಾವ ಹಾಡು ಹೇಳ್ತೀಯ?
ಒಂದು ಸಾಂಗ್ ಹಿಂದಿದು.
ಬೋಟ್ is
ಹಾ ಹಾ
ಮತನ್ನೆ ಸೋ ಪ್ಯಾರಿ ತು ಪ್ಯಾರಾ ಮೇರಾ, ಮತೇರಿ ಕಿರಿ ತು ಚುವಾರ ಮೇರಾ, ಮತನ್ನೆ ಸೋ ಪ್ಯಾರಿ ತು ಪ್ಯಾರಾ ಮೇರಾ, ಮತೇರಿ ಕಿರಿ ತು ಚುವಾರ ಮೇರಾ, जी तू मेरा ऐसा करे आज रूप तुम्हें कानू कणे, आ तेरी को छप्पी कलकलाइए, हाथರು ಹತ್ತು ಮೇ ಕಾನು ಕಣೆ.
ಹಾ, ಇನ್ನೊಂದು ಕನ್ನಡ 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 ಹೇಳ್ಬೇಕು.
ಹಿಂದಿದು ಹಿಂದಿದು ಕನ್ನಡ ಅದು ಗೊತ್ತಿಲ್ಲ.
ಹಾ, ಹಿಂದಿ ಇನ್ನೊಂದು ಹೇಳು.
ಹಿಂದಿ ಹಾ. ಇಲ್ಲಿ ನೀಟಾಗಿ ಕೂತ್ಕೊಂಡ್ರಿ. आसमां में जैसे बादल हो रहे हैं, हम धीरे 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 पागल हो रहे हैं। मैं को मर जाना आए, तूने सो मिलके आए। मैं को मर जाना आए, तूने सो मिलके आए। सातर से उसे तो मैं आती आती तो तो बात ಬೇಡ, ಇಲ್ಲ ಆಟ ಆಡ್ಸೋದು.
ಹಾ, ಸಾಕಲ್ಲ, ಕತ್ಲೆ ಆಯ್ತಲ್ಲ ಮಂಗ.
ಪ್ಲೀಸ್ ಪ್ಲೀಸ್ ಬೇಡ
ಹೋಗೋಣ ಮತ್ತೆ ನಾಳೆ ಬರೋಣ ಆಟ ಆಡಕ್ಕೆ.
ಪ್ಲೀಸ್. ಆ ಚಿಕ್ಕಿ ಪ್ಲೀಸ್.
ಜೀರಿಗೆ ಕಷಾಯ ಕುಡಿಬೇಕಲ್ಲ,
ಓಕೆ, ಸ್ವಲ್ಪ ತರ್ ಕುಡಿಯೋದಾದ್ರ ಇನ್ ಫೈವ್ ಮಿನಿಟ್ಸ್ ಇದೆ. ಫೈವ್ ಇಲ್ಲೊಂದು ಬಿದ್ದಿತ್ತಲ್ಲ,
ನಾವು ಕೆಲಸ ಮಾಡ್ತೀಗ. ಕಾಣಿ ಇವಳನ್ನು ಹೋಗಿದ್ರೆ ಏನಾತಲ್ಲ ಬೇಜಾರತ್ತಾಗ ಇವಳು ಹೆದರ್ಸಿತ್ತಲ್ಲ ಅದೆಲ್ಲ ಎಂತ ಕಾಣ್ತದೆ.
ಇಲ್ಲೊಂದು ಬಿದ್ದಿದೆ, ತಕೊಳ್ಳಿ. ಈಗ ನಾನು
ಅದ್ನೂ ಹಾಕ್ತೀನಿ. ಇವಳನ್ನ ಹುಗಿದ್ರೆ ಏನಾರು ಆತಿಲ್ಲ ಅಂತ.
ಸಾಸು ಮಯ್ಯ ಸದ್ಯ ನಾನು ಅಮ್ಮನ ಮೇಲೆ ಕಾಲಿಟ್ಬಿಟ್ಟೆ.
ದಾಣಿ ಒಂಚೂರು ಬಿಟ್ಕಂಡ ಅದಕ್ಕೆ ಮಾಡು ಮಾಡು.
ಈ ಸಿಪ್ಪೆ ಇದೆಯಲ್ಲ, ಇನ್ನೊಂದು ಸಿಪ್ಪೆ.
ಅವಳು ಹೊರ್ಗೊಪ್ಕಿಲ್ಲ, ವ್ಯಕ್ತಿ ಮೇಲ್ ಬಾ.
ಐಸ್ ಕ್ರೀಮ್ ಬರ್ತಿದೆ. ದುಡ್ಡು ಟ್ವೆಂ ಟ್ವೆಂಟಿ ಫೈವ್ ದುಡ್ಡು ತಕೊಂಡಿದ್ವಿ.
ಐಸ್ ಕ್ರೀಮ್ ತಿನ್ನಕ.
ನಾನು
ಹಾಗೆ ನೆಕ್ಸ್ಟ್ ಡೇ ಐಸ್ ಕ್ರೀಮ್ ಕೂಡ ಬಂದಿತ್ತು. ಹಾಗೆ ಇವ್ರು ನಾವು ಚಿಕ್ಕವ್ರಿರ್ಬೇಕಾದ್ರೆ ಬರ್ತಾಯಿದ್ರು ಐಸ್ ಕ್ರೀಮ್ ತೊಗೊಂಡು. ಇವಾಗ ಮಕ್ಕಳಿಗೆಲ್ಲ ಒಂದೊಂದು ಕುಲ್ಫಿ ಕೊಡಿಸಿದ್ವಿ.
ಬಸಲೆ ಬಿಸಲೆ ಬಸಲೆ ಬಿಸಲೆ ಬಸಲೆ ಬಿಸಲೆ ಬಸಲೆ ಬಿಸಲೆ.
ಸಿಕ್ತಾ ಇಲ್ಲ
ಅಲ್ಲ, ನೀವಿಬ್ರು ಜಗಳ ಮಾಡ್ಕ ಜಗಳ ಮಾಡ್ಕೊಂಡಿದ್ದು ನೀವಿಬ್ರು.
ಮತ್ತೆ ನಾಲ್ಕು ನಂಗೆ ಎರಡು ಕೊಡ್ತೀಯಾ?
ಏಪು ಏಪು ಜಗಳ ಮಾಡ್ಕೊಂಡಿದ್ ನೀವಿಬ್ರು, ಜಗಳ ಮಾಡ್ಕೊಂಡಿದ್ ನೀವಿಬ್ರು.
ಓಕೆ ಕೊಡು. ವಿಡಿಯೋ ಮಾಡ್ತಾರೆ ವಿಡಿಯೋ ಮಾಡ್ತಾಳೆ.
ನನಗೆ ಯಾಕೆ ಬಂದು ಹೊಡಿತಾ ಇದ್ರಿ ಇಬ್ರು? ಅಕ್ಕ ತಂಗಿ ಭಾರಿ ಜೋರಿದ್ದೀರ ಅಲ್ವಾ?
ತಕೋ ನೀನು ಅದನ್ನ ಮೂರ್ ಮೂರೇ
ಇಬ್ರು ಜಗಳ ಮಾಡ್ಕೊಂಡು ನನಗ್ ಹೊಡಿಯೋದು ನಿಂಗೆ ಎಷ್ಟು ಉತ್ತಮ ಅದು. ನನಗೆ ಹೊಡಿಯಕ್ ಬರ್ತೀರಲ್ಲ ಇಬ್ರು, ನಾಟಕ ಮಾಡ್ತೀರಾ ಇಬ್ರು, ಏನೋ ದೊಡ್ಡ ಫೈಟಿಂಗ್ ಮಾಡ್ತಾರೆ.
ಬೇಸರಂಗಿಲ್ಲ. ಫಸ್ಟ್ ನಿನ್ ಮೊಬೈಲ್ ಮೇಲೆ ಐಸ್ ಕ್ರೀಮ್ ಬಿದ್ದಿದೆ ನೋಡು.
ನೀವಿಬ್ರಿಗೆ ಫೈಟಿಂಗ್ ಮಾಡ್ಕೊಂಡು ನನ್ ಬುಡ್ಕೆ ಯಾಕೆ ಬಂದದ್ದು? ನನ್ಗೆ ಯಾಕೆ
ಆ ಕೈ ಆಗಿಲ್ಲ, ಬಾ ಕೆಳಗಿಳಿ ಬಾ.
ಫೈಟಿಂಗ್ ಮಾಡೋದು ಇಬ್ರು?
ಹಾಗೆ ಇವತ್ತು ನಮ್ಮನೆ ಗ್ಯಾಸ್ ಕೂಡ ಖಾಲಿ ಆಯಿತು. ಹಾಗಾಗಿ ಒಲೆಯಲ್ಲೇ ಇವತ್ತು ಸಾಂಬಾರು ಮಾಡೋದು, ಬಸಳೆ ಸಾರು. ಇವತ್ತು ಎಲ್ಲ ಟೀ ಕಾಫಿ ಎಲ್ಲ ಕೂಡ ಒಲೆಯಲ್ಲೇ ಮಾಡಿದ್ದು. ಒಂಥರ ಡಿಫ್ರೆಂಟಾಗಿ ಎಕ್ಸ್ಪೀರಿಯನ್ಸ್ ಇತ್ತು, ತುಂಬ ಚೆನ್ನಾಗಿತ್ತು. ನನಗೂ ಇಷ್ಟ ಒಲೆಯಲ್ಲಿ ಅಡುಗೆ ಮಾಡೋದಂದರೆ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.